ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆತ್ಮೀಯ AADIPRIYA. ಇವತ್ತು ಒಂದು ವಿಚಾರ ಹೇಳಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೇನೆ. Davanagere Prerana Yuva Samsthe ಅಂತ ಇದೆ. ಇದು 26 ವರ್ಷಗಳ ಹಿಂದೆ ಹುಟ್ಟಿಕೊಂಡಿರುವಂಥದ್ದು. ಪ್ರತಿ ವರ್ಷವೂ ನಮ್ಮ Davanagere ನಗರದಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದೆ. ಅದು ಸಮಾಜಮುಖಿಯಾಗಿ ದೇಶದ ವಿಚಾರಗಳನ್ನು ಇರಿಸಿಕೊಂಡು ಯುವ ಶಕ್ತಿಯನ್ನು ಒಟ್ಟುಗೂಡಿಸಿಕೊಂಡು ಮಾಡುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಈ ವರ್ಷದಲ್ಲಿ ಅಂದರೆ ಈ ಕಾರ್ಗಿಲ್ ವಿಜಯ ದಿವಸ ಅಂತ ಏನಿದೆ, ನಿನ್ನೆ ದಿವಸ ನಮ್ಮ ನಗರದ ಗುಂಡಿ ಮಹಾದೇವ ಛತ್ರದಲ್ಲಿ ಉತ್ತಮ ಕಾರ್ಯಕ್ರಮ ಮಾಡಿದೆ. ಅದು ಏನಂದರೆ, ಮಕ್ಕಳಿಗೆಲ್ಲ ಒಂದು ಈ ದೇಶದ ಬಗ್ಗೆ ಗೊತ್ತಾಗಬೇಕು, ಈ ದೇಶದ ಸೈನಿಕರ ಬಗ್ಗೆ, ಅವರ ಜೀವನದ ಬಗ್ಗೆ ಗೊತ್ತಾಗಬೇಕು ಅಂತ ಅವ್ರಿಗೆ ಒಂದಿಷ್ಟು ನಮ್ಮ ಒಂದು ದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಕಷ್ಟಪಟ್ಟಂಥ ಸೈನಿಕರ ಒಂದು ಏನು ಇದೆ ಅದೊಂದು ಸ್ಕಿಟ್ಟುಗಳಿರ್ಬೋದು, ದೇಶಭಕ್ತಿ ಗೀತೆ, ಇಂಥದ್ದು ಬೇರೆ ಬೇರೆ ಆಯಾಮಗಳಲ್ಲಿ ಒಂದಿಷ್ಟು ಸ್ಪರ್ಧೆಗಳನ್ನು ಮಾಡಿದ್ದಾರೆ. ನಂತರದಲ್ಲಿ ಯುವಕರಿಗೆ ಒಂದು ಈ ದೇಶದ ಬಗ್ಗೆ ಒಂದು ಹುಮ್ಮಸ್ಸು ಬರುವ ಹಾಗೆ ಇವತ್ತು ಬೈಕ್ ರ್ಯಾಲಿಯನ್ನು ಮಾಡಿದ್ರು. ಸುಮಾರು 150-200 ಬೈಕುಗಳು, ರಾಯಲ್ ಎನ್ಫೀಲ್ಡ್ ಬುಲೆಟ್ ಬೈಕುಗಳು ಇವತ್ತು ಒಂದಿಷ್ಟು ಯುವಕರೆಲ್ಲ ಬಂದು ಅದರಲ್ಲಿ ಸೇರಿಕೊಂಡು Davanagere ಒಂದಿಷ್ಟು ಭಾಗಗಳನ್ನು ಕವರ್ ಮಾಡಿ ಬೈಕ್ ರ್ಯಾಲಿ ಆಯಿತು. ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಪ್ರೇರಣಾ ಯುವ ಸಂಸ್ಥೆಯ ಒಂದು ಯುವಕರು ಏನಿದ್ದಾರೆ ಆ ತಂಡ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ನೀವು ಆ ಒಂದು ಕಾರ್ಯಕ್ರಮವನ್ನು ದಯವಿಟ್ಟು ನೀವು ನೋಡಿದ್ರೆ ಪ್ರತಿ ವರ್ಷವೂ ಇನ್ನೂ ನೀವು ತಪ್ಪಿಸದೆ ಸರ್ ಯಾವಾಗ ಬೈಕ್ ರ್ಯಾಲಿ ಅಂತ ನೀವೇ ಕೇಳಿಕೊಂಡು ಬರುವಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ. ಅಷ್ಟೇ ಅಲ್ಲ, ನಿನ್ನೆ ಅದೇ ಗುಂಡಿಮಾದ ಕ್ಷೇತ್ರದಲ್ಲಿ ಸಂಜೆ ಹೊತ್ತು ನಿವೃತ್ತ ಯೋಧರು ಮತ್ತು ಅಡ್ಡಂಡ ಕಾರ್ಯಪ್ಪ ನಿಮಗೆಲ್ಲ ಗೊತ್ತಿರಬಹುದು, ಅವರನ್ನು ಕರೆಸಿದ್ರು. ಹರಿಕಾ ಮಂಜುನಾಥ್ ಉತ್ತಮವಾದಂಥ ವಾಗ್ಮಿಗಳು, ಬಹಳ ಒಂದು ಎಳೆ ಪ್ರಾಯದಲ್ಲಿ ಅವರು ದೇಶದ ಬಗ್ಗೆ ಇರುವಂಥ ಒಂದು ಚಿಂತನೆಗಳು, ಅವರಲ್ಲಿ ಇರುವಂಥ ವಿಚಾರಗಳು ಅದ್ಭುತವಾಗಿ ಚೆನ್ನಾಗಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮ ಮಾಡಿದ್ರಿಂದ ನಮ್ಮ Davanagere ಒಂದಿಷ್ಟು ಯುವ ಪೀಳಿಗೆ ದೇಶದ ಬಗ್ಗೆ, ನಮ್ಮ ಭಾರತ ದೇಶದ ಬಗ್ಗೆ ಏನು ರೀತಿ ಚಿಂತನೆಗಳು ಹುಟ್ಟಾಕೊಳ್ಬೇಕು, ಮುಂದೆ ನಮ್ಮ ಒಂದು ನಡೆ ನುಡಿ ಯಾವ ರೀತಿ ಇರಬೇಕು, ನಮ್ಮ ಧೋರಣೆಗಳು ಈ ದೇಶದ ಸಮಾಜಮುಖಿಯಾಗಿ ಒಂದು ಯಾವ ರೀತಿ ಇರಬೇಕು ಅನ್ನೋದನ್ನು ತೋರಿಸ್ಕೊಳ್ಳಿಕ್ಕೆ ಬಹಳ ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮವನ್ನು ಈ ಪ್ರೇರಣಾ ಯುವ ಸಂಸ್ಥೆಯನ್ನು ಮಾಡಿದೆ. ನಾನೊಬ್ಬ ವೀಕ್ಷಕನಾಗಿ ಅಲ್ಲಿ ಹೋಗಿದ್ದೆ. ಆದರೆ ಮುಂದಿನ ವರ್ಷದಿಂದ ಆ ಒಂದು ಸಂಸ್ಥೆಯೊಳಗೆ ನಾನು ಕೂಡ ಒಂದು ನನ್ನದೊಂದು ಅಳಿಲು ಸೇವೆಯನ್ನು ಮಾಡಬೇಕು ಎಂಬ ಒಂದು ಮನಸ್ಸನ್ನು ಯಾಕೋ ಇವತ್ತು ಬಂದಿದೆ. ಹಾಗಾಗಿ ಪ್ರತಿ ವರ್ಷ ನೀವು ಕೂಡ ಆ ಪ್ರೇರಣಾ ಯುವ ಸಂಸ್ಥೆಯಲ್ಲಿ ಯುವಕರು ಎಲ್ಲ ಒಟ್ಟಾಗಬೇಕು, ಸೇರಿಕೊಳ್ಬೇಕು.
ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ದಾವಣಗೆರೆ ಸಾರ್ವಜನಿಕರಿಗೆ ನಿಜವಾಗಲೂ ಸಿಗ್ತಾ ಇದೆ ಅನ್ನೋದಕ್ಕೆ ಭಾಳ ನನಗೆ ವೈಯಕ್ತಿಕವಾಗಿ ಸಂತೋಷ ಇದೆ. ಯಾಕಂದರೆ ಇವತ್ತು ನಮ್ಮ ದಾವಣಗೆರೆಯಲ್ಲಿ ನೀವೇ ನೋಡ್ತಿರ್ಬೋದು, ಬಹಳಷ್ಟೊಂದು ಯುವ ಪೀಳಿಗೆ ಈ NDPS ಅಂದರೆ ಏನು ಮಾದಕ ದ್ರವ್ಯಗಳಿಗೆಲ್ಲ ತುತ್ತಾಗ್ತಿದ್ದಾರೆ. ನಮಗೆ ಗೊತ್ತಾಗ್ತಾನೆ ಇಲ್ಲ. ತಂದೆ ತಾಯಿಯರು ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಕೊಡ್ತಿದ್ದಾರೆ. ಆ ಕಾಲೇಜಿನ ಸುತ್ತಮುತ್ತ ಆಗ್ತಿರೋ ಚಟುವಟಿಕೆ ಬಗ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಒಂದು ಮೌನವಾಗಿ ಒಂದು ನಮ್ಮ ಮಾದಕ ದ್ರವ್ಯಗಳ ಒಂದು ಚಟುವಟಿಕೆ ಭಾಳ ಆಗ್ತಿದೆ. ಇಂಥದ್ದನ್ನೆಲ್ಲ ಮಾಡಬಾರ್ದು, ಅವ್ರಿಗೆ ಒಂದು ಒಳ್ಳೆಯ ಚಿಂತನೆಗಳು ಕೊಡಬೇಕಂದ್ರೆ ಯಾರು ಮಾಡೋದು ಅಂತ ಕೆಲಸಗಳನ್ನು ನಮ್ಮ ಪ್ರೇರಣಾ ಯುವ ಸಂಸ್ಥೆಯವರು ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾರಾದರೂ ಯುವಕರು ಯುವತಿಯರು ಇದ್ದರೆ ದಯವಿಟ್ಟು ಇಂಥ ಒಂದು ಕಾರ್ಯಕ್ರಮ ಕಳಿಸ್ಕೊಡಿ. ನೀವು ಕೂಡ ಬನ್ನಿ. ಸಣ್ಣ ಮಕ್ಕಳಿರ್ಬೋದು, ಹಿರಿಯರಿರ್ಬೋದು, ಯಾರು ಕೂಡ ಇಲ್ಲಿ ಸೇರಿ ಬರುವಂಥ ಒಂದು ಉತ್ತಮ ಕಾರ್ಯಕ್ರಮ ಆಗಿದೆ. ಮತ್ತೊಂದು ವಿಶೇಷವಾಗಿ ಇಲ್ಲಿ ಕಾಣುವಂಥದ್ದು ಏನಂದರೆ, ಇಲ್ಲಿ ಒಂದು ಕಾರ್ಯಕ್ರಮ ಮಾಡುವಾಗ ಇಲ್ಲಿ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ, ಎಲ್ಲರೂ ಒಂದು ಸಮಾನರು ಎಂಬ ಒಂದು ಭಾವದಲ್ಲಿ ನಮ್ಮನ್ನು ನೋಡ್ಕೊಂಡಿದ್ದಾರೆ. ಅದು ಬಹಳ ಸಂತೋಷ ಆಗುವಂಥದ್ದು. ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಆ ವಿಚಿತ್ರ ವರ್ತನೆಗಳೆಲ್ಲ ಇರುತ್ತೆ. ಯಾರೋ ಬಂದ್ರಂತ ಅವರಿಗೆ ಒಂದು ಮಣೆ ಹಾಕೋದು, ಇಲ್ಲ, ಆ ರೀತಿ ಇಲ್ಲ. ಇಲ್ಲೆಲ್ಲರೂ ನಾವು ಭಾರತ ದೇಶದ ಭಕ್ತರು, ಭಾರತ ದೇಶದ ಅಭಿಮಾನಿಗಳು ಎಲ್ಲರೂ ಸೇರುವಂಥದ್ದು ಒಂದೇ ರೀತಿಯ ಒಂದು ಯೋಚನೆಗಳು, ಚಿಂತನೆಗಳು ಇಲ್ಲಿದೆ. ಹಾಗಾಗಿ ನೀವೆಲ್ಲರೂ ಬನ್ನಿ. ಮತ್ತೊಮ್ಮೆ ಪ್ರೇರಣಾ ಯುವ ಸಂಸ್ಥೆಗೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಧನ್ಯವಾದಗಳು, ಅವರಿಗೆ ಅಭಿನಂದನೆ.